ನೀವು ಯಾವುದೇ ಮಾಧ್ಯಮದಲ್ಲಿ ಗಮನಿಸಿದ್ರೆ ಒಂದಿಷ್ಟು ಬಜೆಟ್ ಅನ್ನು ನಾವು ಕೊಟ್ಟಿದ್ದೇವೆ. ಸುದ್ದಿ ಪತ್ರಿಕೆಯಲ್ಲಿ ಬಹುಶಃ ನಾವು ಗ್ರೂಪ್ಗಳಲ್ಲಿ ಹಂಚಿಕೊಂಡಿದ್ದೇವೆ, ನೀವು ಪ್ರತಿಯೊಬ್ಬರು ಗಮನಿಸಿರ್ಬೋದು. ಸುಳ್ಯ ಇದೇ ನಮ್ಮ ಐವರ್ನಾಡು ದೇರಾಜೆ ರಸ್ತೆಗೆ ಸುಮಾರು 1.25 ಕೋಟಿಯಷ್ಟು ಹಣವನ್ನ ಇಟ್ಟಿದ್ದೇವೆ ಅಂತ ಹೇಳುವ, ಹಣ ಇಟ್ಟಿದ್ದೇವೆ ಮಾತ್ರ ಅಲ್ಲ, ಅದರ ಕಾಮಗಾರಿ ಆರಂಭ ಆಗ್ತದೆ ಅಂತ ಹೇಳುವ ಬಹಳ ಸ್ಪಷ್ಟ ಅಭಿಪ್ರಾಯವನ್ನ ನೀಡಲಾಗಿದೆ. ಬಂಧುಗಳೇ, ಅದನ್ನು ಹೇಳಿ ಒಂದು ವರ್ಷ ಆಯಿತು. ಈ ಹಿಂದೆ ಕೂಡ ಅದೇ ರೀತಿಯ ಆಶ್ವಾಸನೆಗಳನ್ನ ಕೊಡಲಾಗ್ತದೆ. ಇದು ಯಾರ ತಪ್ಪು ಯಾರ ಸರಿ ಅಂತ ಹೇಳೋದಕ್ಕಿಂತ ನಮಗೆ ಇವತ್ತು ರಸ್ತೆ ಆಗಲಿಲ್ಲ. ಹಣ ಬಿಡುಗಡೆ ಆಗಿದೆ, ಹಣ ಮಂಜೂರಾಗಿದೆ ಅಂತ ಹೇಳಿದ್ರೆ ಹಣ ಮಂಜೂರಾಗಲಿಕ್ಕೆ ಕ್ರಿಯಾಯೋಜನೆಗಳಾಗಿರ್ಬೇಕಾಗಿತ್ತೆ. ಕ್ರಿಯಾಯೋಜನೆ ಇಲ್ಲದೆ ಹಣವನ್ನ ಬಿಡುಗಡೆ ಮಾಡುವ ಪ್ರಶ್ನೆ ಬಂದಿರುವುದಿಲ್ಲ. ಮತ್ತೆ ರಸ್ತೆಗಳು ಪ್ರತಿ ಗ್ರಾಮದಲ್ಲಿ ಎಷ್ಟು ಕಿಲೋಮೀಟರ್ ರಸ್ತೆಗಳಿದ್ದಾವೆ, ಎಷ್ಟು ಕಿಲೋಮೀಟರ್ ರಸ್ತೆಗಳ ಕೆಲಸ ಆಗಿದ್ದಾವೆ, ಆಗ್ಲಿಲ್ಲ, ಯಾವ ರೀತಿಯ ಹಂತದಲ್ಲಿ ಅಂತ ಹೇಳುವ ಎಲ್ಲಾ ಮಾಹಿತಿಗಳು ಎಲ್ಲಾ ಅಧಿಕಾರಿಗಳು, ಎಲ್ಲಾ ಜನಪ್ರತಿನಿಧಿಗಳು ಎಲ್ಲರಿಗೂ ಇದ್ದೇ ಇದೆ. ಇದನ್ನು ನಾವು ಪ್ರತ್ಯೇಕವಾಗಿ ಕೇಳುವಂತ ಅವಶ್ಯಕತೆ ಇಲ್ಲ. ಇಂಥ ಸಂದರ್ಭದಲ್ಲಿ ನಾನು ಎಲ್ಲ ನಾಗರಿಕರ ಪರವಾಗಿ ಆಡಳಿತವನ್ನ, ಜನಪ್ರತಿನಿಧಿಗಳನ್ನ ಮನವಿ ಮಾಡುವುದಿಷ್ಟೇ. ಇವತ್ತಿನ ಒಂದು ನಾಗರಿಕ ಹೋರಾಟ ನಿಮ್ಗೆಲ್ರಿಗೂ ಗೊತ್ತಿದೆ. ಕಳೆದ ಒಂದು ವರ್ಷಗಳ ಚುನಾವಣೆಗಿಂತ ಸ್ವಲ್ಪ ಮೊದಲು ಪಾಲೆಪಾಡಿಯಲ್ಲಿ ಕೂಡ ಇದೇ ರೀತಿಯ ಒಂದು ಹೋರಾಟ ಆಗಿತ್ತು. ಮತ್ತೆ 6 ತಿಂಗಳಲ್ಲಿ ಅಲ್ಲಿ ಕಾಮಗಾರಿಯನ್ನ ಸಂಪೂರ್ಣ ಮಾಡಿದ್ದನ್ನು ನಾವು ಗಮನಿಸಬಹುದು. ಮತ್ತೆ ಒಂದು ಅತ್ಯುತ್ತಮ ಗುಣಮಟ್ಟದ ರಸ್ತೆ ಡಾಕ್ಟರ್ ಬಾಲಸುಬ್ರಹ್ಮಣ್ಯ ಭಟ್ ಅವರ ನೇತೃತ್ವದಲ್ಲಿ ಅಲ್ಲಿನ ಎಲ್ಲಾ ಪಕ್ಷದವರು ಪಕ್ಷಾತೀತವಾಗಿ ಅಲ್ಲಿ ಭಾಗವಹಿಸಿದರು ಮತ್ತೆ ಅದು ಯಶಸ್ವಿಯಾಗಿದೆ. ಇವತ್ತು ನಾವು ಐವರ್ನಾಡು ದೇರಾಜೆ ರಸ್ತೆ ಬಹುಶಃ ಗ್ರಾಮದ ಪ್ರತಿಯೊಬ್ಬರು ಕೂಡ ಇವತ್ತೆಲ್ಲ ನಾಳೆ ಭಾಗವಹಿಸ್ತಾರೆ, ಭಾಗವಹಿಸಬೇಕು. ಯಾಕಂದ್ರೆ ನಮ್ಮ ಐವರ್ನಾಡು ಪಂಚಲಿಂಗೇಶ್ವರ ದೇವಸ್ಥಾನದಲ್ಲಿ ಪ್ರತಿ ತಿಂಗಳು ಒಂದಲ್ಲ ಒಂದು ರೀತಿಯ ಪೂಜೆಗಳು ನಡೀತಾ ಇರ್ತವೆ, ನಾವಲ್ಲಿ ಹೋಗ್ತಾ ಇರ್ತೇವೆ. ಅದಲ್ಲದೆ ಕೂಡ ಆ ಭಾಗದ ಸುಮಾರು ಕುಟುಂಬಗಳು, ಕೃಷಿ ಕಾಲೋನಿ ಇದೆ, ಅಲ್ಲಿ ಕೂಡ ಪರಿಶಿಷ್ಟ ಅಥವಾ ಹಿಂದುಳಿದ ವರ್ಗದ ಸುಮಾರು 40-50 ಮನೆಗಳಿದ್ದಾವೆ. ಆ ರೀತಿ ಎಲ್ಲ ವರ್ಗದ ಜನರು, ಮುಖ್ಯವಾಗಿ ಇವತ್ತು ಆಟೋ ಚಾಲಕರು ಇರ್ಬೋದು, ಬಾಡಿಗೆ ವಾಹನವನ್ನ ತಗೊಂಡು ಹೋಗುವಂತವರಿಗೆ ರಸ್ತೆ ಸರಿ ಇಲ್ಲ ಅಂದ್ರೆ ಅವರ ಇಂಧನ ವೆಚ್ಚ ಹೆಚ್ಚಾಗ್ತದೆ, ಅವರ ವಾಹನಗಳ ದುರಸ್ತಿ ಮಾಡುವಂತ ಒಂದು ಪರಿಸ್ಥಿತಿ ಬರ್ತದೆ, ಖರ್ಚು ವೆಚ್ಚಗಳು ಜಾಸ್ತಿ ಆಗ್ತವೆ. ಇವುಗಳು ಎಲ್ಲವೂ ಕೂಡ ನಮ್ಮ ಸರ್ಕಾರಗಳಿಗೆ, ಅಧಿಕಾರಿಗಳ ವ್ಯವಸ್ಥೆ ಗೊತ್ತಿದ್ರು ಕೂಡ ಕಾಲಮಿತಿಯಾಗಿ ಘೋಷಿಸಿದ ಒಂದು ಏನು ಹಣ ಇದೆ ಅದನ್ನ ಇವತ್ತು ಇಲ್ಲಿ ವಿನಿಯೋಗ ಮಾಡಲಿಲ್ಲ. ಆದ್ರಿಂದ ನಿರ್ದೇಶನಗಳನ್ನ ಕೇವಲ ಅಧಿಕಾರಿಗಳು, ಜನಪ್ರತಿನಿಧಿಗಳು, ಬಹುಶಃ ಇವತ್ತು ನಾವು ಪಂಚಾಯತಿಯಿಂದ ಹಿಡಿದು ಜಿಲ್ಲಾಧಿಕಾರಿ ತನಕ ನಾವು ಅದರ ಕಾಪಿಯನ್ನು ಕೊಡ್ತಾ ಇದ್ದೇವೆ. ನಮಗೆ ಉತ್ತರವನ್ನ ನಾವು ಯಾರಿಗೆಲ್ಲ ಕೊಟ್ಟಿದ್ದೇವೋ ಅವರಿಗೆಲ್ಲರಿಗೂ ಕೂಡ ನಾವು ಉತ್ತರವನ್ನ ಬಯಸ್ತೇವೆ. ಅದನ್ನ ತಗೊಳ್ಳುವಂತ ವ್ಯವಸ್ಥೆ ಇದೆ, ಅದನ್ನ ನಾವು ಪಡೆದೇ ಪಡಿತೇವೆ. ಜೊತೆಯಲ್ಲಿ ನಮಗೆ ರಸ್ತೆಯ ಒಂದು ವ್ಯವಸ್ಥೆಯನ್ನ ಅದು ಆಗಲೇಬೇಕು. ಈಗಾಗಲೇ ಇಲ್ಲಿ ಆ ಸಂಘಟನೆಯಲ್ಲಿರುವಂತ ಎಲ್ಲರೂ ಹೇಳಿದ್ದಾರೆ, ಎಲ್ಲರ ಅಭಿಪ್ರಾಯ ಕೂಡ ರಸ್ತೆ ಆಗೋ ತನಕ ನಾವು ಹೋರಾಟ ಮಾಡಬೇಕು. ಬಹುಶಃ ನನ್ನದು ಸಲಹೆಯನ್ನ ನಾನು ಈಗಾಗಲೇ ಗ್ರೂಪಲ್ಲಿ ಹಾಕಿದ್ದೆ, ನಾವು ತೀರ್ಮಾನ ಮಾಡಿದ್ದು ಅದು ಇಲ್ಲೂ ಕೂಡ ಮಾಡಿದ್ರೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯ. ಎಲ್ಲರಿಗೂ ಯಾವಾಗಲೂ ಸೇರ್ಲಿಕ್ಕೆ ಆಗುದಿಲ್ಲ. ನಾವು ಈಗ ಒಂದು ಏನವರು ಸಂಬಂಧಪಟ್ಟ ಅಧಿಕಾರಿಗಳು ಅಥವಾ ಸಂಬಂಧಪಟ್ಟವರು ಏನೊಂದು ಆಶ್ವಾಸನೆ ಕೊಡ್ತಾರೆ, ನಾವು ಒಂದು 15 ದಿವಸದಲ್ಲಿ ಒಂದು ತಿಂಗಳಲ್ಲಿ ಅದನ್ನ ನಾವು ಕೈಗೆತ್ತಿಕೊಳ್ತೇವೆ ಅಂತ ಹೇಳುವ ಆಶ್ವಾಸನೆ ಸಿಕ್ಕಿದ್ರೆ, ಅದು ಕೈಗೂಡದೇ ಇದ್ರೆ ನಾವು ಪ್ರತಿ ದಿವಸ ಪಂಚಾಯತ್ನ ಎದುರು ಕನಿಷ್ಠ 4ರಿಂದ 5 ಜನ ಅದೇ ಜನಗಳೆಲ್ಲ ಬದಲಾವಣೆ ಮಾಡಿ, ಯಾಕಂದ್ರೆ ಎಲ್ಲರಿಗೂ ಒಂದೇ ದಿವಸ ನಮಗೆ ಕೂತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಸಾಧ್ಯವಾದಷ್ಟು ನಾನು ಕೂಡ ಅದರಲ್ಲಿ ಭಾಗವಹಿಸ್ತೇನೆ. ಆ ರೀತಿಯಾಗಿ ನಿರಂತರವಾಗಿ ಐವರ್ನಾಡು ದೇರಾಜೆ ರಸ್ತೆ ಒಂದು ಕಾಮಗಾರಿ 100% ಒಂದು ಅತ್ಯಂತ ಗುಣಮಟ್ಟದ ರಸ್ತೆ ಆಗುವ ತನಕ ನಾವು ಈ ಹೋರಾಟದಲ್ಲಿ ಭಾಗವಹಿಸಬೇಕು ಅಂತೇಳಿ ನಾನು ಎಲ್ಲರಲ್ಲೂ ಮನವಿ ಮಾಡುತ್ತಾ, ಅಧಿಕಾರಿಗಳಿಗೆ ಮತ್ತೊಮ್ಮೆ ಇಲ್ಲಿ ಎಚ್ಚರಿಕೆ ತರುವ ಸಂದರ್ಭ ಇಲ್ಲ. ನಾವೊಂದು ಪ್ರಥಮ ಹೋರಾಟವನ್ನು ಮಾಡ್ತಾ ಇದ್ದೇವೆ. ನಮ್ಮಲ್ಲಿ ಈಗ ಇರುವಂತದ್ದು ಒತ್ತಾಯ, ಆಗ್ರಹ, ಮನವಿ. ಆದ್ದರಿಂದ ಆಗ್ರಹ, ಮನವಿ, ಹೋರಾಟವನ್ನ ಇನ್ನೂ ದಿಕ್ಕು ತಪ್ಪಿಸದೆ ಜನರ ಆಕ್ರೋಶಕ್ಕೆ ಗುರಿಯಾಗದಂತಹ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡುವಂತಹ ಜವಾಬ್ದಾರಿ ಸಂಬಂಧಪಟ್ಟ ಇಲಾಖೆ ಮತ್ತೆ ಜನಪ್ರತಿನಿಧಿಗಳಿದೆ. ಆದ್ರಿಂದ ಮತ್ತೆ ಮತ್ತೆ ವಿನವಿ ಮಾಡ್ತೇನೆ, ಜನರ ಮನವಿಗೆ ಈ ಒಂದು ಪರಿಸ್ಥಿತಿ ನಿರ್ಮಾಣಕ್ಕೆ ನೀವು ಕಾರಣ ಆಗಬಾರ್ದಿತ್ತು. ಆದ್ರಿಂದ ಸಮಯಬದ್ಧವಾಗಿ ಕಾಲಮಿತಿಯಲ್ಲಿ ಒಂದು ಉತ್ತಮ ರಸ್ತೆಯನ್ನ ನಿರ್ಮಾಣ ಮಾಡಿಕೊಡುವುದರಲ್ಲಿ ಆಡಳಿತ ಸ್ಪಂದಿಸಬೇಕು ಅಂತ ಮತ್ತೆ ಕೇಳ್ಕೊಳ್ತೇನೆ. ಅವಕಾಶಕ್ಕಾಗಿ ಧನ್ಯವಾದ.